ಸೊ ಇವಾಗ ನಾವು ಜರಿ ಫಾಲ್ಸ್ ನಿಯರ್ ಬಂದಿದೀವಿ. ಇಲ್ಲಿ ನೋಡಿ, ಮೈ ಗಾಡ್, ಸೊ ಮಕ್ಳು ಕಳ್ಕೊಬಿಟ್ಲು. ಸಾಕು. ನಮ್ದು ಬಟ್ಟೆ ನೋಡ್ಬಿಟ್ರೆ ನೀವು ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೋದು, ಕಲೆ ಒಳ್ಳೆಯದೇ ಅಂತ.
ನೀನು ಚೆಲುವೆ ಬಂದೆ ರುಕ್ಕಮ್ಮ ನೋಡುವಲ್ಲು ನಮ್ಮ ಊರೇ ಊರಮ್ಮ.
ಆಡಿದೆ ಲವ್ಲಿ ಲಂಡನ್ ಮನಸ್ಸು ಆಡಿದೆ.
ಸಾಕು ಬಿಡ, ಹೇಳಿದ್ದೆ ಎಸ್ ಹೇಳ್ತೀಯ.
Everyone, welcome welcome back to my channel. So ಇನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಹೋಗ್ತಾ ಇರೋದು ಜರಿ ಫಾಲ್ಸ್ಗೆ. ಆಲ್ರೆಡಿ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ಪಾರ್ಟ್ ಒನ್ ವಿಡಿಯೋ, ಡೇ ಒಂದು ಮುಳ್ಳಯ್ಯನಗಿರಿದು. ಪ್ಲೀಸ್ ಯಾರು ಇನ್ನೂ ವಾಚ್ ಮಾಡಿಲ್ಲ, ಪ್ಲೀಸ್ ಹೋಗಿ ಒಂದ್ಸರಿ ವಾಚ್ ಮಾಡಿ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ನಾವು ಮುಳ್ಳಯ್ಯನಗಿರಿ ಮುಗಿಸ್ಕೊಂಡು ಬಂದಿದ್ದು ಜರಿ ಫಾಲ್ಸ್ ಕಡೆಗೆ. ಸೊ ಜರಿ ಫಾಲ್ಸ್ಗೆ ನೀವು ಓನ್ ವೆಹಿಕಲ್ ಅಲ್ಲಿ ಹೋಗೋಕ್ಕಾಗಲ್ಲ. ಸೊ ಅಲ್ಲಿ ನೀವು ದತ್ತಾತ್ರೇಯ ಪೀಠ ರೋಡ್ ಎಲ್ಲಿ ಬರತ್ತೆ, ಸೊ ಅಲ್ಲಿಂದ ನೀವು ಒಂದು ವೆಹಿಕಲ್ ನ ಪರ್ಚೇಸ್ ಮಾಡಿ ಹಾಗೆ ಹೋಗ್ಬೇಕಾಗತ್ತೆ. ವೆಹಿಕಲ್ ಅಲ್ಲಿ ಹೋಗೋ ತರ ರೋಡ್ ಇಲ್ಲ, ಬಟ್ ಜೀಪಲ್ಲಿ ಹೋದ್ರೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತೀನಿ.
ಇವಾಗ ನಾವು ಜರಿ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಸೊ ಫೈವ್ ಮೆಂಬರ್ಸ್ಗೆ ಏಯ್ಟ್ ಹಂಡ್ರೆಡ್ ಇದೆ. ಸೊ ನಿಜವಾಗ್ಲೂ ಒಂದು ಆ, ಎಷ್ಟು ಕಿಲೋಮೀಟರ್ ಅಂದರೆ ಏಯ್ಟ್ ಕಿಲೋಮೀಟರ್ ಇದೆ. ಇಲ್ಲಿ ಓನ್ ವೆಹಿಕಲ್ ಎಲ್ಲ ಬರೋಕ್ಕೂ ಆಗಲ್ಲ, ಅಂಡ್ ತುಂಬ ರೋಡೆಲ್ಲ ತುಂಬ ಅಷ್ಟು ಚೆನ್ನಾಗಿ ಇಲ್ಲ. ಸೊ ನಾವು ಏಯ್ಟ್ ಹಂಡ್ರೆಡ್ ಕೊಟ್ಟು ಬಂದ್ವಿ. ಫಸ್ಟು ಏಯ್ಟ್ ಹಂಡ್ರೆಡ್ ಅಂದ್ಕೊಂಡ್ವಿ, ಬಟ್ ಇವಾಗ ಇಲ್ಲಿ ಬಂದಮೇಲೆ ವರ್ತ್ ಅನಿಸ್ತಿದೆ ವ್ಯೂ ಎಲ್ಲ, ಆ್ಯಂಡ್ ತುಂಬ ಚೆನ್ನಾಗಿದೆ. ಸೊ ಒಂಥರ ಥ್ರಿಲ್ಲಿಂಗ್ ಕೊಡುತ್ತೆ ಇದು ಜೀಪ್ ರೈಡು. ಸೊ ನೀವು ನೆಕ್ಸ್ಟ್ ಟೈಮ್ ಬಂದಾಗ ಜರಿ ಫಾಲ್ಸಿಗೆ ಹೋಗೋದನ್ನ ಮಿಸ್ ಮಾಡಬೇಡಿ. ಅಯ್ಯೋ ಬಿಡಿ ಏಯ್ಟ್ ಹಂಡ್ರೆಡ್ ಅಲ್ವಾ, ಫಾಲ್ಸ್ ಎಲ್ಲ ಕಡೆ ಇರುತ್ತೆ ಅಂತೆಲ್ಲ ಅನ್ಕೋಬೇಡಿ. ಸೊ ಒಂದ್ಸರಿ ಟ್ರೈ ಮಾಡಿ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ರೋಡ್ ತುಂಬ ನೀಟಾಗಿ ಕ್ಲೀನಾಗಿ ಇದೆ. ಸೊ ನೀವು ಕೂಡ ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ಸ್ ಏನನ್ನು ಯೂಸ್ ಮಾಡಬೇಡಿ. ಸೊ ಇದೇ ಥರ ನೇಚರ್ ತುಂಬ ಚೆನ್ನಾಗಿರೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನನ್ನ ಒಂದು request. As a nature lover ಆಗಿ ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಹಲೋ, ನಾನ್ ಬರ್ತಾ ಇಲ್ಲ ಬ್ರೋ, ನಾನು ಇಲ್ಲಿದ್ದೀನಿ ಬ್ರೋ. ಸೂಪರ್. ಹಾಯ್ ಹಾಯ್, ಹೇಗ ಅನಿಸ್ತಿದೆ? ಚೆನ್ನಾಗ್ ಅನಿಸ್ತಿದೆ. ಮಜಾ ಬರ್ತಿದ್ಯಾ? ಎಲ್ಲಿ ಎಲ್ಲಿ ಎಲ್ಲ ಲೂಸ್ ಫಿಶಸ್ ಬಾಯ್ ಈ ಕಡೆ ತಿರುಗಿ. ರೀ, ಏನ್ ಅನಿಸ್ತಿದೆ ನಿಮ್ಗೆ?
ಅನಿಸ್ತಾ ಇದೆಯಾ?
ಅನಿಸ್ತಾ ಇದ್ಯಾ? ಅನಿಸ್ತಾ ಇದ್ಯಾ?
ಟ್ರೆಕ್ಕಿಂಗ್ ಅಂತೂ ಮಸ್ತ್ ಆಗಿದೆ. ಸೊ
ಆಫ್ ಮಾಡಬೇಡಿ.
ಇದೆ ಚೆನ್ನಾಗಿದೆ. ಈ ತರ ಇದ್ರಲ್ಲಿ ಅವರು ರಿಸ್ಕ್ ತಗೊಂಡು ಓಡಿಸ್ತಾರೆ ಅಂದ್ರೆ ಅವ್ರಿಗೂ ಬೇಕಲ್ವಾ? ಇಲ್ಲಿ ಹಿಡ್ಕೋವೆ ನಮಗೂ.
ಅಯ್ಯಪ್ಪ,
ಅಯ್ಯಪ್ಪ ಯಪ್ಪ, ಏನ್ ಕುಲ್ಕು ಅಂದ್ರೆ ನನ್ನ ಹಸ್ಬೆಂಡ್ ನೋಡಿ ಗಟ್ಟಿಯಾಗಿ ಹಿಡ್ಕೊಬಿಟ್ಟವ್ರೆ, ಎಲ್ ಬಿದ್ದೋಯ್ತೀನಿ ಅಂತ.
ಬಿದ್ದೋಯ್ತೀನಲ್ಲ. ಏ ಏಟಾದ್ರೆ ಹೆಂಗಾಯ್ತದೆ ಗೊತ್ತಾ?
ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ.
ಇದೆಲ್ಲ ಕಬ್ಬಣ.
ಅಯ್ಯೋ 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 ಅಯ್ಯೋ, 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 ಗಾಡಿನೇ ನಿಂತೋಯ್ತಲ್ಲ. ಸೊ ಇವಾಗ ನಾವು ಜರಿ ಫಾಲ್ಸ್ ನಿಯರ್ ಬಂದಿದೀವಿ. ಇಲ್ಲಿ ನೋಡಿ ವ್ಯೂಸ್ ಎಷ್ಟು ಸಕ್ಕತ್ತಾಗಿದೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿದೆ. ಇಲ್ಲಿ ನೋಡಿ ನೀರೆಲ್ಲ ಎಷ್ಟು ಚೆನ್ನಾಗಿ ಹರ್ಕೊಂಡು ಹೋಗ್ತಾ ಇದೆ, ಹರ್ಕೊಂಡು ಹೋಗ್ತಾ ಇದೆ. Wow
ನೀರ್ ತರಾನೇ ಹೋಗ್ತಾ ಇದೆ.
my god. So finally Jhari ಫಾಲ್ಸಿಗೆ ಬಂದ್ವಿ. ಜೀಪ್ ರೈಡ್ ಎಲ್ಲ ಆಗಿ ಸಕ್ಕತ್ತಾಗಿ ಅನ್ಸ್ತಿದೆ. ಸೊ ಮುಂದೆ ಮುಂದೆ ಹೋಗ್ತಾ ಇದ್ರೆ ಅಂತೂ ಸೂಪರ್ ಆಗಿದೆ. ಎಷ್ಟು ಚೆನ್ನಾಗಿ ಅನ್ಸ್ತಿದೆ ನೋಡಿ ಫಾಲ್ಸು. ನಿಜವಾಗ್ಲೂ don't miss this. Use ಮಾಡ್ಕೊಳ್ಳಿ ನೀವು ಇಲ್ಲಿಗೆ ಬಂದ್ರೆ ಇದನ್ನ. ವ್ಯೂ ತುಂಬಾನೇ ಚೆನ್ನಾಗಿದೆ ಇದು ಆಕ್ಚುಲಿ. ಸೊ ನಂಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ವಾವ್, ನೇಚರ್ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರ್ ಆಗಿದೆ ಆಕ್ಚುಲಿ.
ಆಗ ದಸರಾ ಹಾಲಿಡೇಸ್ ಇರೋದ್ರಿಂದ ತುಂಬಾ ಜನ ಟ್ರಾವೆಲರ್ಸ್ ಕೂಡ ಬಂದಿದ್ರು. ಅಂಡ್ ನಾವು ಪ್ಲೇ ಎಲ್ಲ ಆಡಿಲ್ಲ, ಬಟ್ ಇಲ್ಲಿ ಆಟ ಆಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ತುಂಬಾ ಜನ ಆಟ ಕೂಡ ಆಡ್ತಾ ಇದ್ರು. ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕಾಗಿದ್ರಿಂದ ಡ್ರೆಸ್ ಚೇಂಜ್ ಮಾಡೋದೆಲ್ಲ ಡಿಫಿಕಲ್ಟ್ ಆಗುತ್ತೆ, ಇನ್ನ ಹೋಮ್ ಸ್ಟೇಗೂ ಹೋಗಿಲ್ಲ ಅಂತ ನಾವು ಸ್ನಾನ ಎಲ್ಲ ಮಾಡಿಲ್ಲ. ಸೊ ನಿಜವಾಗ್ಲೂ ಸಕ್ಕತ್ತಾಗಿತ್ತು ವ್ಯೂ. ಅಂಡ್ ಫಾಲ್ಸ್ ನೋಡ್ಬೋದು ನೀವು. ಸೊ ತ್ರೀ ಸ್ಟೆಪ್ಸ್ ಇದೆ. ಅಂಡ್ ಇದನ್ನ ಬಟರ್ ಮಿಲ್ಕ್ ಫಾಲ್ಸ್ ಅಂತಾನು ಕರಿತೀವಿ ಅಂಡ್ ಜರಿ ಫಾಲ್ಸ್ ಅಂತಾನು ಕರಿತೀವಿ. ಸೊ ಈ ಫಾಲ್ಸ್ ತುಂಬಾನೇ ಫೇಮಸ್ ಫಾಲ್ಸ್ ಇನ್ ಚಿಕ್ಕಮಗಳೂರು ಅಂತಾನೆ ಹೇಳ್ಬೋದು. ಸೊ ನೀವು ಚಿಕ್ಕಮಗಳೂರು ಟ್ರಿಪ್ಗೆ ಬಂದಾಗ ಈ ಫಾಲ್ಸ್ ನ ಮಿಸ್ ಮಾಡ್ಕೊಂಬೇಡಿ. ಅಂಡ್ ನಾವು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ ಅಲ್ಲೇನೆ. ಸೊ ತುಂಬಾ ಚೆನ್ನಾಗಿ ಬರ್ತಿತ್ತು ಬ್ಯಾಕ್ ಗ್ರೌಂಡ್ ಎಲ್ಲ. ಅಂಡ್ ಎಲ್ಲರಿಗೂ ಕೂಡ ಈ ಪ್ಲೇಸ್ ತುಂಬಾನೇ ಇಷ್ಟ ಆಯ್ತು. ನನ್ನ ತಂಗಿ ಮತ್ತೆ ತಮ್ಮ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಅಂಡ್ ನಾನು ಕೂಡ ಫಸ್ಟ್ ಟೈಮ್. ಆಕ್ಚುಲಿ ಮುಂಚೆ ನಾನು ಚಿಕ್ಕಮಗಳೂರಿಗೆ ಬಂದಿದ್ದೇನೆ ಕಾಲೇಜ್ ಡೇಸ್ ಅಲ್ಲಿ, ಬಟ್ ನಾವ್ ಬಂದಿದ್ದು ಏಪ್ರಿಲ್ ಮಂತ್ ಅಲ್ಲಿ. ಅವಾಗ ಮುಳ್ ಇವನ್ ಮುಳ್ಳಯ್ಯನಗಿರಿ ಕೂಡ ತುಂಬಾನೇ ಡ್ರೈ ಆಗಿತ್ತು. ಸೊ ಈ ಮಾನ್ಸೂನ್ ಮಂತ್ ಅಲ್ಲಿ ನೀವು ಚಿಕ್ಕಮಗಳೂರು ಟ್ರಿಪ್ ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಅಂಡ್ ಏನ್ ವೆಸ್ಟರ್ನ್ ಘಾಟ್ ಇರತ್ತೆ, ಎಲ್ಲಾ ಕಡೆ ಬೆಟ್ಟ ಗುಡ್ಡ, ನೀವು ಹೋಗೋ ದಾರಿ, ಇವನ್ ನೀವು ಪ್ಲೇಸ್ ಅಲ್ಲ, ನೀವು ಹೋಗೋ ದಾರಿ ಕೂಡ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಸೊ ಒಂದ್ ಸಾಂಗ್ ಇದೆ ಅಲ್ಲ, ಕೆಲವೊಂದ್ ಸರಿ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಚೆನ್ನಾಗಿರತ್ತೆ ಅಂತ. ಸೊ ಆ ತರನೇ ನಿಮಗೆ ಫೀಲ್ ಕೊಡುತ್ತೆ ಚಿಕ್ಕಮಗಳೂರು ಟ್ರಿಪ್. ಓವರ್ ಆಲ್ ನೀವ್ ಏನ್ ಹೋಗ್ತೀರಾ ಎವ್ರಿ ರೋಡ್ ನೀವು ಒಂದ್ ವ್ಯೂ ಅಂತೂ ನಿಮ್ಗೆ ಸಿಕ್ಕೇ ಸಿಗತ್ತೆ. ಎಲ್ಲಾ ಕಡೆ ಕಾಫಿ ತೋಟಗಳು, ಎಲ್ಲಾ ಕಡೆ ಸಕ್ಕತ್ತಾಗಿದೆ ವ್ಯೂ ಅಂತಾನೆ ಹೇಳ್ಬೋದು. ಸೊ ನಮ್ ಬೆಂಗಳೂರಲ್ಲಿ ಎಲ್ ನೋಡಿದ್ರೆ ಅಲ್ಲಿ ಬೈಕ್ಗಳು, ಎಲ್ ನೋಡಿದ್ರೆ ಅಲ್ಲಿ ಕಾಂಪ್ಲೆಕ್ಸ್ಗಳು, ಎಲ್ ನೋಡಿದ್ರೆ ಅಲ್ಲಿ ಅಂಗಡಿಗಳು, ಬಟ್ ಇಲ್ಲಿ ಎಲ್ ನೋಡಿದ್ರೆ ಅಲ್ಲಿ ನೇಚರು. ಸೊ ನಿಜವಾಗ್ಲೂ ನಾವು ಬರ್ತಾ ಅದೇ ಮಾತಾಡ್ಕೊಂಡ್ವಿ, ಇಲ್ಲಿ ಇರೋ ಲೈಫ್ ಸ್ಪ್ಯಾನ್ ತುಂಬಾ ಜಾಸ್ತಿ ಇರತ್ತೆ ಅಂತ. ಸೊ ಸಿಕ್ಕಾಪಟ್ಟೆ ಖುಷಿಯಾಗಿದ್ವಿ ಎಲ್ರು ಕೂಡ. ಸೊ ನನ್ ತಂಗಿ ಇರ್ಬೋದು, ತಮ್ಮ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಎಲ್ರು ಕೂಡ ಸಿಕ್ಕಾಪಟ್ಟೆ ಪ್ಲೇಸ್ ನ ಎಂಜಾಯ್ ಮಾಡಿದ್ರು ಅಂಡ್ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಅಂಡ್ ಫೋಟೋ ಸೆಷನ್ ಕೂಡ ಮಾಡ್ಕೊಂಡ್ವಿ, ತುಂಬಾ ವಿಡಿಯೋಸ್ ಕೂಡ ತಕೊಂಡ್ವಿ.
ವಿಡಿಯೋ ಮಾಡಿ ವಿಡಿಯೋ. ಜರಿ ಫಾಲ್ಸ್ ನೋಡಿ ಹತ್ರದಿಂದ ಎಷ್ಟು ನಿಜ ಇಲ್ಲಿ ತನಕನೂ ನೀರ್ ಬರ್ತಿದೆ, ಅಷ್ಟು ಚೆನ್ನಾಗ್ ಅನ್ಸುತ್ತೆ ನಿಜ, ಸೂಪರ್. ಇದಕ್ಕೆ ಇನ್ನೊಂದು ನೇಮ್ ಏನಿದೆ ಅಂದ್ರೆ ಬಟರ್ ಮಿಲ್ಕ್ ಫಾಲ್ಸ್ ಅಂತ. ಇದಕ್ಕೆ ನೀರ್ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ ಅಂದ್ರೆ ಬೇರೆ ಫಾಲ್ಸ್ ತರ ಗಲೀಜ್ ತರ ಅನ್ಸೋದೇ ಇಲ್ಲ. ಸೊ ನಿಜವಾಗ್ಲೂ ತುಂಬಾನೇ ಚೆನ್ನಾಗ್ ಅನ್ಸ್ತಾ ಇದೆ. ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ನೋಡಿ ಹೇಗೆ ಎಂಜಾಯ್ ಮಾಡ್ಕೊಂಡು ನಿಂತವ್ರೆ. ಆ ಈ ಫಾಲ್ಸ್ ಅಂತೂ ನಮ್ಗೆ ತುಂಬಾ ತುಂಬಾನೇ ಇಷ್ಟ ಆಗಿದೆ. ಸೊ ನೀವು ನೆಕ್ಸ್ಟ್ ಟೈಮ್ ಚಿಕ್ಕಮಗಳೂರು ಸೈಡ್ ಬಂದ್ರೆ ಇದನ್ನ ವಿಸಿಟ್ ಮಾಡೋದಂತ ಮರಿಬೇಡಿ.
ನೀನೆ ನನ್ನ ಸ್ವಂತ, ಇರುವಾಗ ನಾನು ಚಿಂತೆಯೇನು?
ಜರಿ ಫಾಲ್ಸ್ ಅಂತೂ ತುಂಬಾ ಕ್ಲೀನ್ ಆಗಿದೆ, ಆಟ ಕೂಡ ಆಡ್ಬೋದು.
ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನನ್ನ ಎಲ್ಲ ಖುಷಿಯನ್ನು ಕೊಡುವೆ ನಿನ್ನ ವಶಕ್ಕಿನ್ನು.
ಸೊ ಏನು ಇಲ್ಲ, Second step and first step ಕೂಡ ಹೋಗಿ ಫೋಟೋಸ್ ನ ಕ್ಲಿಕ್ ಮಾಡ್ಕೋಬಹುದು ಬೇಕಂದ್ರೆ.
ಮಳೆಯಾಗಿ ಉರುಳೋದನಿ ತರವೇ, ನಿನ್ನ ಸೇರುವೆ ನಿನ್ನ ಸೇರುವೆ ನನ್ನೊಲವೇ.
ಸ್ಪೇಸ್ ಇದೆ ಹತ್ತಕ್ಕೆ. ಬಟ್ ನಾವು ಹೋಗ್ಬೇಕಂದ್ರೆ ಎಷ್ಟೊತ್ತಾದ್ರೂ ಹೋಗ್ಬೋದು.
ನೀನೆ ನನ್ನ ಸ್ವಂತ, ಇರುವಾಗ ನಾನು ಚಿಂತೆಯೇನು?
ವ್ಯೂ ಅಂತೂ ಸಖತ್ತಾಗಿ ಅನ್ಸ್ತು, ಬಂದಿದ್ದು ವರ್ತ್ ಅನ್ಸ್ತು.
ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನನ್ನ ಎಲ್ಲ ಖುಷಿ.
ಫೋಟೋಸ್ ವಿಡಿಯೋಸ್ ಎಲ್ಲ ಆದ್ಮೇಲೆ ರೀಲ್ಸ್ ಕೂಡ ಮಾಡಿದ್ವಿ. ಅಂಡ್ ಟ್ರಿಪ್ ಅಂತ ಗೊತ್ತಾದ್ಮೇಲೆ ಅಂತೂ ನಾವಂತೂ ಎಷ್ಟೊಂದು ಸೀ ರೀಲ್ಸ್ನ ಸೇವ್ ಮಾಡಿರ್ತೀವಿ ಅಂಡ್ ಟ್ರಿಪ್ ಗ್ರೂಪ್ ಅಲ್ಲೂ ಶೇರ್ ಮಾಡಿರ್ತೀವಿ. ಅದೆಲ್ಲ ರೀಲ್ಸ್ ಅನ್ನು ಟ್ರೈ ಮಾಡ್ತಾ ಇದ್ವಿ ಎಲ್ಲಾ ಪ್ಲೇಸಲ್ಲೂ, ಯಾವ್ದಾವ್ ಪ್ಲೇಸಿಗೆ ಯಾವ್ದಾವ್ ಸೂಟ್ ಆಗುತ್ತೆ ಆ ಥರ. ಸೊ ಈ ಪ್ಲೇಸಲ್ಲೂ ಕೂಡ ಒಂದಷ್ಟು ಟ್ರೈ ಮಾಡಿದ್ವಿ.
ಡಿಫ್ರೆಂಟ್ ಥಿಂಗ್ಸ್. ಸೊ ಇಲ್ಲಿ ನೋಡಿ ನಮ್ ತಂಗಿ ಚಪ್ಪಲಿ ಕಳ್ಕೊಬಿಟ್ಲು, ಜಾರ್ಕೊಬಿಟ್ಟಾಯ್ತು. ನಮ್ದು ಬಟ್ಟೆ ನೋಡ್ಬಿಟ್ರೆ ನೀವು ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೋದು ಕಲೆ ಒಳ್ಳೆಯದೇ ಅಂತ. ಅಷ್ಟು ಗಲೀಜಾಗಿದೆ, ಬಟ್ ಕಲೆ ಒಳ್ಳೆಯದು. ಹೌದು, ಕೊಳೆನೂ ವರ್ತ್ ಅಂತಾನೆ ಹೇಳ್ಬೋದು. ಸೊ ಕೊಳೆ ಆಗಿದ್ರು
ಕೊಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ ತಮ್ಮಂಗೆ ಬೈಸಿಪ್ಸೆ ಬಂದ್ಬಿಡ್ತು <laughs> ಜರಿ ಫಾಲ್ಸ್ ಬದ್ಲೆ. ಇವನಿಗೆ ಇದ್ದಿದ್ದು ಹೋಯ್ತು. ನಾವ್ ಹಿಂಗೊಂದ್ ವಿಡಿಯೋ ಮಾಡ್ಬೇಕಾಯ್ತು ಹಿಂಗೆ ಎತ್ಕೊಂಡು.
ನಾನು ಮಾಡೋದು
ಅದ್ನೇ ನಿಂದು ಒಬ್ಬಂದಲ್ಲ, ಎಲ್ಲಾರ್ದು.
ಎಲ್ಲಾರು ಮಾಡ್ಬೇಕಿತ್ತು.
ಅವಾಗ ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಮ್ಮಿ ಆಗಲ್ಲ. ಕೆಲವರು ಬೆಳಗ್ಗೆ ಹೋದ್ರೆ ಮಧ್ಯಾಹ್ನದವ್ರಿಗೆ ಬರಲ್ಲ, ಹಂಗಾಗಿ ಅವ್ರಿಗೆ ನಾವು ಕಾಯ್ತಾ ಇರಲ್ಲ.
ಹಾಂ ಹಾಂ ಆಯ್ತು ಅದೇ.
ಆಯ್ತು, ಪೂಜೆ ಶುಭಾಶಯಗಳು ಎಲ್ಲ ಮಗ ಸ್ವೀಟು. ಹಾಂ,
ದಿನಕ್ಕೊಂದು ಮೂರು ಹೊಡಿತೀರಾ?
ಎಷ್ಟು?
ಮೂರು ಮೂರು ಮೂರು.
ನೂರ
ಹಾಂ ಹಾಂ.
ಕ್ರೌಡ್ ಇದ್ರೆ ಈ ಥರ
ಈಗ ಈಗ ಇಷ್ಟೇ ಶನಿವಾರ ಅವರು ಶನಿವಾರ ಭಾನುವಾರ
ಶನಿವಾರ ಭಾನುವಾರ ಈ ಥರ ಹಬ್ಬದ ರಜೆಗಳಲ್ಲಿ ಆಗ್ತವೆ.
ಹಾಂ,
ಬೇರೆ ದಿವಸ ಎಲ್ಲ ಒಂದೊಂದಾದ್ರೆ ಆಯ್ತು, ಇಲ್ಲಾಂದ್ರೆ ಇಲ್ಲ.
ಅವಾಗ ಏನ್ ಮಾಡ್ತೀರಾ ಮತ್ತೆ?
ಕೂತ್ಕೊಳ್ಳೋದು ಗಾಡೀಲಿ ಮೊಬೈಲ್ ನೋಡ್ತಾ.
ಅಷ್ಟೇ. ಮತ್ತ ಸಂಬಳ ಕೊಡ್ತಾರಾ?
ಸಂಬಳ ಎಲ್ಲಿ ಕೊಡ್ತಾರೆ?
ಹಿಮ ಎಲ್ಲ ಕ್ಲಿಯರ್ ಆಗ್ತಿದೆ.
ಅದೇ ಅಲ್ಲೇ ಅಲ್ಲೇ ಹೋಗ್ಬೋದು.
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸಕ್ಕತ್ತಾಗಿದೆ,
ಯಾವ್ದಕ್ಕೆ ಯಾವ್ದಕ್ಕ?
ಹಾಂ, ಅಲ್ಲೇ ಹೋಗ್ಬೋದು.
ಸಕ್ಕತ್ತಾಗಿದೆ. ಅಯ್ಯೋ, ಲೇಕ್ ಏನ್ ಬೇಡ ಬಿಡು, ಟೈಮ್ ಆಗ್ಬಿಡುತ್ತಲ್ಲ.
ಇಲ್ಲಿಂದ ನೋಡ್ಕೊ ಹೊಡಿಯತ್ತೆ.
ಇವಾಗ ನಾವು ಹೋಮ್ ಸ್ಟೇಗೆ ಹೋಗ್ಬೇಕಿತ್ತು. ಸೊ ಅಲ್ಲಿವರೆಗೂ ಟೈಮ್ ಪಾಸ್ ಆಗ್ಬೇಕಂತ ಅಂತಾಕ್ಷರಿ ಆಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ನಮ್ಮಲ್ಲಿ ಒಳ್ಳೊಳ್ಳೆ ಸಿಂಗರ್ಸ್ ಇದ್ದಾರೆ. ಸೊ ಅವರೆಲ್ಲರೂ ನೀವು ನೋಡ್ಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಲೇಬೇಕು. ಅಂತಾಕ್ಷರಿ ಯಾರಿಂದ ಪ್ರಾರಂಭವಾಗುತ್ತದೆ? ಪಾಪ
ಆ,
ಇತ್ತಾಗೆ ಕಾಣಿಸ್ತಲ್ಲ ನೀನು.
ಇದು ಯಾವ್ದು
ಗಿಡ.
ದಾದಾ
ಇನ್ಫ್ಯಾಕ್ಟ್ ಯಾವ್ದು ಸಾಂಗ್ ನೆನಪೈತಲ್ಲ. ಅದ ಹಾಂ, ದೇವರ ವರವಾದ ಕೊಟ್ರೆ ಅದೇ ಇರೋದು.
ಓಕೆ, ಆಡು. ಟೂ ಲೈನ್ಸ್ ಆಡ್ಲೇಬೇಕು ಕಂಪಲ್ಸರಿ.
ಅದೇ ಆಯ್ತಾಯ್ತು. ದೇವರ ವರವಾದ ಕೊಟ್ರೆ ನಾನು ನಿನ್ನೆ ಕೋರುವೆ ಚೆಲುವೆ.
ಸುಚಿ.
ವಸಂತ ಕಾಲ ಬಂದಾಗ ಮಾವಿನ ಚಿಗುರಲೇಬೇಕು. ಕ
ನಲ್ವತ್ತೆರಡು.
ಕುಹು ಕುಹು ಕೋಗಿಲೆ
ನೆಕ್ಸ್ಟ್ ಪಾರ್ಟಿ.
ಆ ಯಾವ್ದು ಯಾವ್ದು ಆಡ್ತಿದ್ರಿ?
ಕೂಗಿದೆ ಏನಂತಿ, ಕುಹು ಕುಹು ಕೋಗಿಲೆ ಕೇಳಿದೆ ಏನಂತೀಯ ಪ್ರೀತಿಯ ಕುಹು ಕುಹು ಕೋಗಿಲೆ ಏನಂತೀಯ.
ಆಯ್ತಾಯ್ತು.
ಯಾಕಂಡ್ರಿ
ಏನ್ ಹಂಗ ಆಡಕ್ ಬರಲ್ತಲ್ಲ.
ಓ ಎರಡು
ಯಾರೇ ನೀನು ಚೆಲುವೆ.
ಯಾರೇ ನಿಮಿಷ ಯಾವ
ಚಲುವೆ ಬೇರೆ.
ಹೇಳು.
ಯಾರೇ ನೀ
ಓಕೆ ಹೇಳು.
ನಾವೆಲ್ಲ ಯಾರೇ ನೀ
ಯಾರು ಈ ಭೂಮಿಗೆ ಪ್ರೀತಿಯ ತಂದರು ರು ರ.
ಊರೂರು ನೋಡಿ ಬಂದೆ ರುಕ್ಕಮ್ಮ, ನೂರವಲ್ಲು ನಮ್ಮ ಊರೇ ಊರಮ್ಮ.
ಒಂದು
ಏನ್ ತಲೆ ಕೆಡಿಸ್ಕೊಬೇಡ, ಹೇಳ್ಬೇಡ ಪಾಪ.
ಒಂದ್ ವರ್ಷ ತಗೋ ನೀನು.
ಅದ್ರ ಏನಾಯ್ತು? ಏನ್ ಜಾಸ್ತಿ ಏನ್ ತಿನ್ನಮ್ ನಾವು? ಆಮೇಲೆ ಐನೂರು ರೂಪಾಯಿ ಬಿಲ್ ಮಾಡಂಗಿಲ್ಲ.
ನಾನು ಹೇಳ್ಕೊಡುದಿಲ್ಲ.
ಹೇಳು.
ಹೇಳ್ಕೊಟ್ರೆ ಎಲ್ರಿಗೂ.
ಸೀರೆ
ಮನಸ್ಸೇ ಮನಸ್ಸೇ ನನ್ನಿಷ್ಟಕ್ಕೆ ಬಿಡು, ಅದು ಅಷ್ಟೇ ಗೊತ್ತಿರೋದು.
ಹೇಳು ಹೇಳಿ.
ಡವ ಡವ ಎಂದಿದೆ, ಡವ ಡವ ಎಂದಿದೆ, ಅಷ್ಟು ಹೃದಯಕ್ಕೆ ಆರಂಭ.
ಹೃದಯ ಹೃದಯ
ಎರಡು ಲೈನ್ ಆಯ್ತಲ್ಲ.
ಬಾ ಬಾ ಅಷ್ಟೇ ಬಾ.
ಏನು? ಬಾರೆ ಕಲ್ಯಾಣ ಮಂಟಪಕ್ಕೆ ಬಾರಿ ಬಾರಿ ಬಾರಿ. ಏನೇ ಆಯ್ತು ಕಣೆ.
ಹೇಳು ಹೇಳು ಹೇಳು.
ತಿರ್ಗಾರ.
ರಾ ಇಲ್ಲ
ರಾಮಾಚಾರಿಯಾಡುವ ಲಾಲಿಯಾಡ ಕೇಳವ.
ರಾನ ಲಾನ ರಾ ರಾ.
ವಾ ವಾ.
ಏ ವಯಸ್ಸು ಸ್ಪೆಕ್ಟ್ರು
ವಾ
ವಾ.
ಇಲ್ಲ ಬಿಡು, ಇಲ್ಲಾಂದ್ರೆ ಕರ್ಕೊಂಡು
ವಾ ವಾ.
ವಾ ವಾ ವಾ.
ಒಂದೇ ಮಾತರಂ ಸುಜಲಾಂ ಸುಫಲಾಂ.
ಕಕ್ಕು ಕಣ್ಣು ಕುರಿ ಮೇಲೆ ಲೇ ಲಾ.
ಈಜೋ ಈಜು ಅಷ್ಟೇ.
ಲಂಡನ್ ಮೂವಿಗೆ ಮನಸ್ಸು ಕುಣಿದು ಆಡಿದೆ.
ಆ ತಪ್ಪು.
ಲವ್ಲಿ ಲಂಡನ್ ಆಯ್ತೆ.
ಸ್ಟಾರ್ಟಿಂಗ್ ಅಲ್ಲಿ
ಹೃದಯ ಜಿಗಿದು ಹಾಡಿದೆ. ಲವ್ಲಿ ಲಂಡನ್ ಮನಸ್ಸು ಕುಣಿದು ಹಾಡಿದೆ.
ಸಾಕು ಬಿಡ, ಹೇಳಿದ್ದೆ ಎಷ್ಟು ಹೇಳ್ತೀಯ. ಹಾಡದಾಗಿದೆ ರಾಘವೇಂದ್ರ.
ಯಾವ ಸಾಂಗ್?
ನೇ ನಾ.
ನೆನೆ ತನಕ ಮರೆಯದ ಹೂವಿನಾಡು ಕಂಡವಳನೆ ಒಮ್ಮೆ ನಿನ್ನನ್ನೇ ನೇ.
ತಿರ್ಗಾನ ಮರೆಯಲಾರೆ.
ಮರೆಯಲಾರಿ. ಅದು ಬರುತ್ತಲ್ಲ.
ಜಿಯಾವು ಚಂದ ಜನಪದ ಬಲು ಚಂದ ನನ್ನ ಮನಸ್ಸು ಚಂದವೋ ಚಂದ.
ಸಾಕು ಬಿಡು, ಸಾಕು ಬಿಡು, ಸಾಕು.
ನೋಡೋ, ಚೆನ್ನಾಗಿರೋ ಸಾಂಗ್ ಐತೆ ಹಾಡು.
ಅಷ್ಟೇ ಬರೋದು.
ಆಯ್ತು ಅಂತ ಇಲ್ಲಿ ಸೋಡಾ ಕುಡಿಯೋಕ್ಕೆ ಬಂದಿದ್ದೀವಿ. ಇವಳು ಆಡಿರೋದೇ ಒಂದೆರಡು ಪದ, ಆದ್ರೂ ಸುಸ್ತಾಗಿದ್ದಾಳೆ. ಹ್ಮ್ ನೀವೆಲ್ಲ ಜಾಸ್ತಿ
ಪೂಜೆ.
ಚೆನ್ನಾಗಿದೆ.
ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಸೊ ಪ್ಲೀಸ್ ವಾಚ್ ನನ್ನ previous video Chikkamagaluru part one, and next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you everyone, bye bye.